ಅಮಣಿ ಪುಟ್ರಂಗಮ್ಮ, ಇದು ಯಾತ್ ಕಮಣಿ ಈ ಕೊರಿಯ ಸೊಳೆಗೆ ಒಬ್ಳನ ಆಸೆ ಕೂಕೊಂಡಿದ್ದ? ಹ ಹಾಗಳ ಸಿಕ್ಕಜ್ಜಿ, ಬಾ ಬಾ ಕೂಕ ಬಾ. ನನ್ಗೂ ಒಬ್ಬಳಿಗೆನ ಬೇಜಾರಾಕಿತ್ತು. ಬಾರವ ಮಾತಾಡಕ್ ನೀನ ಬಂದಲ್ಲ ಒಂದ್ ಕ್ಷಣ ಕೂಕ ಹೋಗಿವೆಂತಿ. ಉಂಡನಜ್ಜಿ ಸಿಕ್ಕಜ್ಜಿ, ಯಾವ್ದದ್ ಮಾಡಿದ್ಲ ನಿನ್ ಸೊಸೆ? ಎಲೆ ಅದ್ ಯಾತನ ತರಕಾರಿ ಹುಳಿ ಮಾಡಿದ್ಲು ಕಣ ಪುಟ್ರಂಗಮ್ಮ. ನಾನೀಗ ಒಂದ ಮುರ್ಕ್ ಮುದ್ದೆ ಉಂಡು ಬಂದೆ. ಅನ್ನ ಪನ್ನ ಸೇರಲ್ಲ ಈ ನಡುವೆ. ಓ ಮುದ್ದೆ ಆದ್ರೆ ಒಂದ್ ಮುರ್ಕ್ ಉಣ್ಬೋದು ಕಣೆ ಅಮ್ಮಣ್ಣಿ. ಏ ಅನ್ನದ ಕುಳಿ ಯಾರ್ ತಿಂತಾರ ಬಾ ಅತ್ತ. ಎಲೆ ಹ್ಞೂ ಕಣಲ್ಲ ಸಿಕ್ಕಜ್ಜಿ, ಈ ಅನ್ನ ಚಿತ್ರಾನ್ನ ಈ ತಿಂಡಿ ಪಂಡಿ ಯಾತ ಹೇಳ್ಬೇಡ ಬಾ. ಮುದ್ದೆ ಮುಂದೆ ಯಾತದ್ದು. ನಮ್ಮ ಯಮ್ಮ ಈಗ ಮುದ್ದೆ ಉಮ್ಮಂಗ ಐತೆ, ಮುದ್ದೆ ಮಾಡಿ ಅಮ್ಮಣ್ಣಿ ಅಂತ ಅಂದ್ರೆ ಏನು ಬೇಜಾರ್ ಮಾಡ್ಕೊಂಡಂಗ್ ಮಾಡ್ಕೊಡ್ತಾಳ ಕಣಮ್ಮ. ಸರಿಕಾ ತಾಯಿ ನಮ್ಮಮ್ಮ ಒಳ್ಳೆ ಸಿಕ್ಕಿ ಕಣಮ್ಮ. ಅದಿರ್ಲಿ ಅಲ್ಕಣೆ ಪುಟ್ರಂಗಮ್ಮ, ಇದು ಯಾಕೆ ಈ ಕತ್ಲೆಗೆ ಆಚೆ ಕುಂತಿದ್ದೆಲ್ಲ ಸುಳೆ ಆಗಲ್ವೇ ನಿನಗೆ? ಎಲೆ ಸುಳೆ ಆಗದೆ ಏನ್ ನೀನ್ ಎಮ್ಮೆ ಎಮ್ಮೆ ಶರ್ಮವೇ ನಂದು? ಅಯ್ಯೋ ಸುಳೆ ಹಾಕೈತಮ್ಮ, ಏನ್ ಮಾಡೋಣ? ಏ ಅಲ್ ಕಣಜ್ಜಿ ಚಿಕ್ಕಜ್ಜಿ, ಏ ಮೊನ್ನೆ ದಿನ ಗೌಡ್ರು ಅಲ್ತಕ್ಕೆ ಕಡ್ಲೆ ಗಿಡ ಬಿಡ್ಸಕ್ ಹೋಗ್ತಿದೀವಿ ಕಣಜ್ಜಿ ಅಂತಾನೆ ಹೇಳಿರ್ಲಿಲ್ವೇ? ಅದಕ್ಕೆ ಕಡ್ಲೆ ಗಿಡ ಎಲ್ಲಾನ ಆ ರಾಗಿ ಹೊಲ್ದಾಗೆ ಒಂದು ಗುಡ್ಲೈತ್ ನೋಡು, ಆ ಗುಡ್ಲಿಂದಕ್ಕೆ ಒಟ್ಟೇವ್ರಿ. ಅದನ್ ಕಾಯಕ್ಕೆ ಇವತ್ತು ನಾಳೆಗೆ ಆ ನಮ್ ರಂಗಜ್ಜನ್ನ ಬರಿ ಹೇಳಿವ್ರ ಕಣಜ್ಜಿ. ಹ್ಮ್ ಅದಕ್ಕೆನ ಬಂದು ಬುಟ್ಟಿ ಇಸ್ಕೊಂಡ್ ಹೋಗ್ತೀನಿ ಅಂತಾನ ನಮ್ ರಂಗಜ್ಜಿ ಹೇಳೈತಿ. ಹ್ಮ್ ಇನ್ನ ಇಲ್ಲಿ ಮಂಜ ಏನನ್ನ ಇದ್ದಾಗ ಬಂದ್ಬಿಟ್ರೆ ಅವ್ನ್ ಹಿಂದ್ ಬಿದ್ದು ಬಿಡ್ತಾನೆ ಅಂತಾನ. ಅವನ್ನ ಒಂದ್ರ ಓಟ ಒಳಗಡೆಗೆನ ಟಿವಿ ಪಾವಿ ನೋಡ್ತಿರ್ಲಿ. ಹ್ಮ್ ಅವಾಗ ಕತ್ಲಾದ್ಮೇಲೆ ನಾನ್ ಬಂದು ಬುಟ್ಟಿ ಇಸ್ಕೊಂಡ್ ಹೋಗ್ತೀನಿ ಅಂತಾನ ಹೇಳೈತಿ. ಅದಕ್ಕೆ ಆ ಅಜ್ಜನ್ ಕಾಯ್ಕೊಂಡ್ ಕುಂತಿದೀನಿ ಕಣಜ್ಜಿ. ಹೌದೇ? ಹ್ಮ್ ಸರ್ ಕಣೆ ಹೇಳಮ್ಮ. ಹಜ್ಜಿ ಹಜ್ಜಿ ಪುಟ್ರಂಗಜ್ಜಿ, ಹಜ್ಜಿ ಹಜ್ಜಿ ಎಮ್ಮೆ ಸಿಕ್ಕಜ್ಜಿ, ಏನಿಬ್ರು ಕುಕೊಂಡು ಮೀಟರ್ ಹೊಡಿತಿದ್ದೀರಾ? ಹ ಯಾತದ್ದು? ಏಯ್ ಏಯ್ ಪಂಡ್ರಪಟ್ಟು, ಆಸೆಕ್ ಬಂದ್ರೆ ಸುಳೆ ಹಾಕೈತೆ, ಶೀಟ್ ಗೀಟ್ ಆತದ್ ಒಳಗಿರುವಾಗ ಅವ್ನ ಯಾವನ ಆಹಾ ಬಂದೆ ಅತ್ತ ನನ್ನ ಕಾಲಿ ತಂದು ಕೇಳಿಯ. ಯಾ ಸುಳಿ ಆಗ್ತೈತೆ ಅಂತ ಅಷ್ಟೇ ತಾನೇ ನಿಂಗೆ. ಈಗ ನೋಡು ಚೂಮಂತ್ರ ಗಾಳಿ. ಸಾಕ ಸಾಕೇನಜ್ಜಿ, ಸ್ಪ್ಯಾಟ್ರು ಟೋಪಿ ಎಲ್ಲ ಇಕ್ಕೊಂಡಿದೀನಿ. ಹ್ಮ್ ಈಗ ಬರೀ ಆಸೆಕ್ ಬರೋದಲ್ಲ, ಗೌಡ್ರು ಅಲ್ತಕ್ ಹೋದ್ರುನು ಸುಳಿ ಆಗಲ್ಲ. ಹ್ಮ್ ಏ ಯಾಕೆ ಹೋಗ್ತೀವಿ ಗೌಡ್ರಲ್ ತಗ ಹೋಗಿಸ್ಕೊಂಬ ಅಲ್ಲಿ? ಹಾ ಹಾ, ಗೌಡ್ರಲ್ ತಕ ಹೋಗ್ಕ ನಿನ್ ಗೌಡ್ರಲ್ ತಕಿ ತಿಕ್ಕ ಮುಚ್ಕೊಂಡು ಹೋಗ, ಓದದ್ ಬರೆಯೋದ್ ಮಾಡೋ ಅನ್ಲಿಲ್ಲ, ಗೌಡ್ರಲ್ ತಕ ಹೋಗ್ಕ ನಿಂತ ಯಾಕ ಅಲ್ಲಿ? ನಂಗೆ ಅವೆಲ್ಲ ಗೊತ್ತಿಲ್ಲ. ನಾನು ರಂಗ್ ತಾತನ್ ಜೊತೆಗೆ ಗೌಡ್ರ ಅಲ್ತಕ್ಕೆ ಕಡಲೆಕಾಯಿ ಕಾಯಕ್ಕೆ ಹೋಗ್ತೀನಿ ಅಷ್ಟೇ. ಹಾ ಹೇ ಮಂಜಿಂದ ಹಣ್ಣ ಮಂಜಿಂದ ಹಣ್ಣ, ಪುಟ್ಟದ ರಂಗಜ್ಜಿ ಆಚೆಗೆ ಕುತ್ಕೊಂಡ್ಬಿಟ್ಟೈತೆ. ಅರೇ ಕ್ಯಾಗಿ ಐತೆ. ಓ ಪಾಶ ಬಾ ಬಾ, ಕರೆಕ್ಟ್ ಟೈಮಿಗೆ ಬಂದಿದ್ಯ ಬಾ, ಇನ್ನು ನಮ್ಮ ರಂಗತಾತ್ ಬಂದಿಲ್ಲ. ಅರೆ ಮಂಜಿನ ಹಣ್ಣ, ಆ ಲೋಕದ ಹಣ್ಣಗೆ ಬರೋದಿಲ್ಲ. ಬತ್ತಾನ್ ಬತ್ತಾನ್, ಬರ್ದ ಎಲ್ಗೋಗ್ತಾನೆ ನಾನು ಗೊತ್ತಲ್ಲ, ಅವನ್ ಯಾವಾಗ್ಲೂ ಲೇಟ್. ಹ್ಮ್ ಅವ್ನ್ ಲೇಟ್ ಆಗಿ ಬತ್ತಾನ್, ಬಾ ಕೂಕ. ಆತ್ ನೋಡ ಅವ್ನು ಹೇಳ ಹೇಳನ. ಹಾ ಆ ಹುಡ್ಗನ್ ಬೇರೆ ವಾಡ್ಸಿದಾನೆ, ಹೋಗೋಣ ಅಂತಾನ. ಮಂಜ ಹೇಳ್ತಿದೀನಿ ಏನಿಲ್ಲ, ಯಾತನ ತಗೊಂಡ್ ಎರಡ್ ಗಿಡ ಮಟ್ಟ ತಗೊಂಡ್ ರಬಳಿಸ್ಬಿಡ್ತೀನಿ. ಏ ವಿಜಯ್ ಪುಟ್ರಂಗಜ್ಜಿ ಸುಮ್ಮ ಕೂಕಳಜ್ಜಿ. ಆ ಇವತ್ತು ಹಾಕೋನ ಬೈತೈತಿ. ಈಗ ರಂಗ್ ತಾತ ಹ್ಞೂ ಕರ್ಕೊಂಡ್ ಹೋಗ್ತೀನಿ ಅಂತಂದ್ರೆ ಹೋಗ್ತೀನಿ, ಇಲ್ಲ ಅಂತಂದ್ರೆ ಮಂತೆಗೆ ಇರ್ತೀನಿ, ಸರಿನಾ? ಹಾ ಹ್ಞೂ ಆತೇಳಪ್ಪ. ಹೆಂಗು ಇವಾಗ ಕರ್ಕೊಂಡ್ ಹೋಗಲ್ ಕಣಜ್ಜಿ, ಇವನ್ನ ಹೋಗುತ್ತು ಇಲ್ಲೇ ಬಿಟ್ಟು ಹೋಗು ಅಂತಂದ್ರೆ ಬಿಟ್ಟೋಕ ಸುಮ್ಕಿರು. ಓ ಬಂದ್ರು ಬಂದ್ರು ನಮ್ ಲೋಕೇಶ್ ಬಂದ್ರು. ಬರ್ರಿ ಬರ್ರಿ, ಇತ್ ಕಡೆಗ್ ಬರ್ರಿ, ಆ ಒಜ್ಜಿ ಕೈಗೆ ಸಿಕ್ಬೇಡ್ರಿ, ಹಿಡ್ಕೊಂಡು ಸಣ್ಣ ಗಿಡದತ್ತು. ಲೋ ನನ್ ಮಗನೇ ಮಂಜ, ಇದೇ ಆತಲ್ಲ ಪುಟ್ರಂಗಜ್ಜಿ ಆಚೆಗೆ ಕುಂತೈತ್ ನೀನ್ ಕಾಯ್ಕೊಂಡು. ಏ ಲೋ ರಂಗಜ್ಜಿ ಬಿಟ್ಟೋದ್ರೆ ಯಾತಲ್ಲ ಮಾಡೋದು, ಪುಟ್ರಂಗಜ್ಜಿ ಕಳಿಸ್ತೈತೆ ಅನ್ಲ. ಏನ ಪುಟ್ರಂಗಜ್ಜಿ ಕಳಿಸ್ತೈತಾನ? ಬದ್ನೆಕಾಯಿ ಕಳಿಸ್ತೈತ್, ಬದ್ನೆಕಾಯಿ. ಹ್ಮ್ ನೀನ್ ಪಲ್ಟೆ ಬಡದ್ರ ಒಜ್ಜಿ ಕಳ್ಸಲ್ಲ, ಕಳ್ಸಂಗೆ ಮಾಡ್ಬೇಕ್ ಕಣ, ಐಡೀರಿಯ ಮಾಡ್ಬೇಕು. ಹ್ಮ್ ಒಂದ್ ರವ್ವ ಟಾರ್ಕ ನಾನು ಎಲ್ಲ ಐಡೀರಿಯ ಮಾಡಿದೀನಿ, ನೀನ್ ಯಾಕೆ ತಲೆ ಕೆಡಿಸ್ಕೊಂತ?
ಥೋ, ಇನ್ನು ನಮಗ ಆಚೆಗೆ ಇದಾನಲ್ಲ ನಮ್ಮ ಮಂಜ, ಹೆಂಗಪ್ಪ ಹೇಳೋಗದು, ಏನಂತ ಹೇಳೋಗನ, ಹಿಂದ್ ಬೀಳ್ತಾನಲ್ಲ.
ಹ್ಮ್ ಆಗ ನಮ್ಮ ಯಪ್ಪ ಬಂತು, ತಡ್ಕೊಳಜ್ಜಿ ಬುಟ್ಟಿ ಕೊಟ್ಟು ಬರ್ತೀನಿ. ಹ್ಮ್ ತಗ ಬುಟ್ಟಿನ. ಹ್ಮ್ ನೋಡು ಮಂಜ ರಂಗಜ್ ಕರ್ಕೊಂಡ್ ಹೋಗ್ತೀನಿ ಅಂತ ಅಂದ್ರ ಮಾತ್ರ ಹೋಗ್ತೀನಿ, ಇಲ್ಲ ಇಲ್ಲೇ ಇರು ಅಂತಂದ್ರೆ ಹೋಗಲ್ಲ ಅಂತ ಅಂದ ಇದ್ದಾನೆ. ನೀನ್ ಏನೇ ಆಗ್ಲಿ ನೀನ್ ಕರ್ಕೊಂಡು ಮಾತ್ರ ಹೋಗ್ಬೇಡ.
ಎಲೆ ಇಲ್ ಕಣೇಳಿ, ನಾನ್ ಕರ್ಕೊಂಡು ಹೋಗ್ತೀನಿ ಅವನ್ನ. ಹ್ಮ್
ಹ್ಮ್ ತಾತ ರಂಗ್ ತಾತ, ನಾವು ಬರ್ತೀವಿ ನಿನ್ ಜೊತೆಗೆ ಕಡ್ಲೆ ಗಿಡ ಕಾಯಕ್ಕೆ, ನಮ್ಮನ್ನು ಕರ್ಕೊಂಡು ಹೋಗ್ತಾತ.
ಹೇಯ್, ತೊಗರಿತ್ಲಿಂದ ಬುಟ್ ಗಿಟ್ಟಿ ತಕೊಂಡ್ ಬಡಿತೀನಿ ನೋಡು. ಆಹಾ, ಯಾಕ ಬತ್ತೀಯ ಅಲ್ಲಿ? ಹಾ, ಅಲ್ಲೇನ್ ಕಾಲ್ಡಿ ಕಾಯಕ್ ಬತ್ತೀಯ ನೀನು? ಒಂದಿರ್ಲೆ ನೋಡ್ರೆ ಹುಚ್ಚೋಯ್ ಕಂತಾನೆ, ಅಲ್ಲಿ ಕಾಲ್ಡಿ ಕಾಯಕ್ ಬರ್ತಾನಂತೆ. ಹೋಗ ಆಶೆಗೆ.
ಹ್ಮ್, ತಾತ ಪ್ಲೀಸ್ ಕಣ್ ತಾತ, ನಾವು ಬತ್ತೀವ್ ಕಣ್ ತಾತ. ನಾವ್ ಒಂದಿನಾನು ಹಂಗೆಲ್ಲ ಗುಡ್ಲಕ್ ಪಡ್ಲಕ್ ಇರ್ಲಿಲ್ಲ, ಹೊಲ್ತಾಗೆಲ್ಲ ಮನಿಕೊಂಡಿಲ್ಲ. ಇವತ್ತೊಂದೇ ಒಂದ್ಸತಿ ಬತ್ತೀವ್ ಕಣ್ ತಾತ.
ಆತ್ ನೋಡ ಅವ್ನ್ ಹೇಳ ಹೇಳನ, ನಿನ್ಗೇನ್ ಕನ್ನಡ ಅರ್ಥ ಆಗಲ್ವೇ? ಹಾ, ಬರ್ಬೇಡ ಕಣ್ಲ ಅಂತ ಅಂದ್ರೆ ಬೊತ್ತಿನ ಕಣ್ತಾತ ಬೊತ್ತಿನ ಕಣ್ತ ಅಂತ ಅಂತನ ಕಣಿ ಹೊಡಿತಾನ ಹಂಗೇನ?
ಈಗ ಹೆಂಗ್ ಕರ್ಕೊಂಡ್ ಹೋಗಲ್ವ ನನ್ನ?
ಥೂ ಪಾಸ್ಕೇಲ್ ಹೋಗ, ಕರ್ಕೊಂಡ್ ಹೋಗಲ್ಲ ಕರ್ಕೊಂಡ್ ಹೋಗಲ್ಲ ಕರ್ಕೊಂಡ್ ಹೋಗಲ್ಲ. ತಿಕ್ಕ ಮುಚ್ಕೊಂಡು ಹೋಗಿ ಒಳಗ್ ಗುಬ್ರಕ್ಕೆ ಮುದ್ರೋಗು.
ಆತ್ ಹೇಳು, ನೀನ್ ಕರ್ಕೊಂಡ್ ಹೋಗಲ್ಲ ಅಂದ್ರೆ ನಾನೇನ್ ಬರಲ್ಲ. ಹ್ಮ್, ಏನೋ ಹೇಳ್ಬೇಕಾಗಿತ್ತು ನಿಂಗೆ. ಅಜ್ಜಿ ಒಂದ್ ರೊಟ್ಟಿ ತಿನ್ಕೋಗಜ್ಜಿ, ನನ್ ತಾತಂಗೆ ಏನೋ ಹೇಳ್ಬೇಕು. ತಾತ, ಪುಟ್ರಂಗಜ್ಜಿ ಅಡ್ಕೆಲೆ ಶೀಲ್ದಾಗೆ ಮೊನ್ನೆ ದಿನ ಇನ್ನೂರು ರೂಪಾಯಿ ಕಾಣ್ತಿಲ್ಲ ಅಂತ ಅಂತಿತ್ತಲ್ಲ, ಅದ್ ಏನಾತು ಅಂಬುದ್ ಗೊತ್ತೇ?
<laughs> ನಿಮ್ಮ ಅಜ್ಜಿ ಅಡಕೆಲೆ ಚೀಲದಾಗ ಇದ್ದಿದ್ದ ದುಡ್ಡೇನೋ ತಗೊಂಬೋದು, ನನ್ ನನಗೇನ ಗೊತ್ತಾಗ್ಬೇಕು ಪಾಪ.
ನನಗ್ ಗೊತ್ತು ಕಂತಾತ, ಹೇಳ್ತೀನಿ ಕೇಳಿಸ್ಕ. ಒಂದ್ ಕಾಳಬೇಕು ಬಂದು ಅಜ್ಜಿ ಅಡ್ಕೆಲೆ ಶೀಲ್ದಾಗಿದ್ದಿದ್ದು ಇನ್ನೂರು ರೂಪಾಯಿನ ಓದ್ಕೊಂಡ ಹೋತು. ಆ ಕಾಳಬೇಕು ಯಾವ್ದು ಅಂಬದ್ನ ಪುಟ್ರಂಗಜ್ಜಿ ಹೇಳ.
<laughs> ಕಳ್ಳನ ಮಗನೇ, ನೋಡ್ಬಿಟ್ಟೆ ನಾನ್ ತಕ್ಕೊಂಡಿದ್ದ. ಯಪ್ಪ ಸ್ವಾಮಿ, ಏಳ್ಗಿಳಿಯ ಕಣ, ಏನಿಲ್ಲ ರೌದ್ರ ಅವತಾರ ಚೆಂಡಿ ಚೆಂಡಿ ಚಾಮುಂಡ ಆಗ್ಬಿಡ್ತಾಳ ನಿಮ್ಮ ಅಜ್ಜಿ. ಸುಮ್ಕಿರ ಪಾಪ, ಹೇಳ್ಬೇಡ.
<laughs> ನಾನ್ ಹೇಳ್ಬಾರ್ದು ಅಂತಂದ್ರೆ ಇವತ್ತು ಒಂದಿನ ನಮ್ಮನ್ನು ಕರ್ಕೊಂಡೋಗು ಗೌಡ್ರ ಹೊಲ್ತಕ್ಕೆ ಕಡ್ಲೆಕಾಯಿ ಕಾಯಕ್ ನಾವು ಬತ್ತಿ. ಹ್ಮ್, ಇಲ್ಲ ಅಂತಂದ್ರೆ ನಾನು ಹೋಗಲ್ಲ, ನೀನು ಹೋಗಂಗಿಲ್ಲ. ಈಗೇನ ಪುಟ್ರಂಗಜ್ಜಿಗೆ ಹೇಳಿರಿ ನೋಡಿ ಹೆಂಗ್ ಮಾಡ್ತಾ.
ಅಯ್ಯೋ ನನ್ನ ಮಗನೇ, ಹಾ ತಾತ್ಗೆ ತಿರ್ಮಂತ್ರ ಇಚ್ಛೆ ಇಲ್ಲ. ಆತು ಈಗ ನೋಡೋ ಮಂಜ, ಕರ್ಕೊಂಡು ಹೋಗೋದು ಹೋಗ್ತೀನಿ, ಗುಡ್ಲು ಬಿಟ್ಟು ಆಸೆಕ್ ಬರಂಗಿಲ್ಲ ಹೇಳ್ತಿದ್ದೀನಿ ಈಗ್ಲೇನ.
ತಾತ, ನನಗೆ ಮನೆಯಿಂದ ಆಚೆ ಬರಕ್ಕೆ ಭಯವಾಕೈತಿ, ಇನ್ನು ಅಂತ ಕಾಡಾಗೆ ನಾನು ಆಸೆ ಬರ್ತೀನಿ, ಒಳಗೆ ಇರ್ತೀನಿ ಕಂತಾತ, ಪ್ಲೀಸ್ ಪ್ಲೀಸ್.
ಹ್ಮ್ ಸರಿ ಸರಿ, ಹಾ ಸರಿ ಕಣ ಮಂಜ, ಯಾಸೆಟ್ಗೆ ಒಳಬೇಡ ಬಾ, ಯಾಸೆಟ್ಗೆ ಹೋಗಣ, ಕರ್ಕೊಂಡು ಹೋಗ್ತೀನತ್ತ, ಇನ್ನೇನ್ ಮಾಡಕ್ಕಾಕೈತಿ.
ಅಯ್ಯೋ ನೀನ್ ಶಾಲೆಗೆಟ್ಟೋಗ. ಏ ಅಲ್ಲ, ಅವ್ನು ಕರ್ಕೊಂಡು ಹೋಗಲ್ಲ ಅಂತ ಒಂದು ಈಗ ಯಾತು ತಿಳ್ದ ಅವ್ನು ನಿನಗೆ? ಹಾ, ಕರ್ಕೊಂಡು ಹೋಗ್ತೀನಿ ಬಾರ್ಲ ಅಂತ ಅಂತಿದ್ದಲ್ಲ, ಹಾ, ನಿನ್ ಜನ್ಮಕ್ಕಲ್ಲಾಕ ನಿಂಗೇನು ಅನ್ಸಲ್ವೇ?
ಏ ಸುಮ್ಕಿರ ಬೈಬೇಡ, ಅವನು ಈಗ್ಲಿಂದಾನೆ ಕಲ್ತ್ಕೊಂಬದ್ ಬೇಡ್ವೆ, ಹೊಲ್ತಕ್ ಹೋಗೋದು ಎಲ್ಲ ನಾವೊಂದ್ರ ಓಟು ಪುಕ್ಲ ಅಲ್ವೇ, ಒಂಚೂರು ಧೈರ್ಯ ಬತ್ತೈತ್. ಸುಮ್ಕಿರ ಅವಳೆ ಆಬಳು. ಹೋ ಹೋ ಹೋ, ನಾನ್ ನೋಡ್ಕೊಂತೀನಿ ಸುಮ್ಕಿರು, ಒಳಗೇನ ಗುಡ್ಲೊಳಗೇನ ಕುಂಡ್ರಸ್ಕೊಂಡ್ ಕೂಕೊಂಡಿರ್ತೀನಿ. ಹ್ಮ್ ಬರ್ರ ಪಾಪ ಹೋಗಣ.
ಲೋ ಲೋಕಿ ಪಾಶ ಬರ್ರಲ್ಲ. ಹಾ, ಚಲ ಬಂದಿದ್ದ ಅಣ್ಣ.
ಇಲ್ಲಿ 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 ನಿಲ್ಸ್ರ ನಿಲ್ಸ್ರ. ಹಾ, ನೀವ್ ಹೋಗ್ತೀರಿ, ನಮ್ಮ ಅಜ್ಜಿ ಮಾತಾಡಿಸ್ಕೊಂಡ್ ಬರ್ತೀನಿ. ಹೇ ಅಜ್ಜಿ ಅಜ್ಜಿ ಹೆಂಗ ಅಜ್ಜಿ ಹೆಂಗೆ ಹೆಂಗೆ ಹೋಗಕ್ಕಾಗಲ್ಲ ಅಂತಿದ್ದಲ್ಲ, ಹೆಂಗೆ ಪುಟ್ರಂಗ ಮರೇ? ಅಯ್ಯ ನೀನಪ್ಪ ಅಂದ್ರ ಪಟ್ಟ ಮಕ್ಕೆ. ಯವ್ವಾ, ಯಮ್ಮ, ಯಾಕ ಹ್ಯಾಂಗ್ ಹೊಡಿತ? ಲೋ ಮಂಜ, ಯಾತಲ್ಲ ಅದು ಡಮೇರಂತು? ಅದು ಅದು ಇನ್ನ ಇನ್ನು ದೀಪಾವಳಿ ಪಟಾಕಿ ಮುಖ್ಯವೇನೋ, ಯಾರೋ ಹೊಡಿತಾವ್ರ ಕಂಡ್ರು, ತಡ್ಕೊಂಡ್ರ ನಾನು ಬಂದೆ. ಯಪ್ಪ, ಇದೇಂತ ಕತ್ಲಿಂಗ್ ಗೌ ಅಂತೈತೆ.
ಹ್ಮ್ ನೋಡ್ರ, ಎಲ್ಲನ ಗುಡ್ಲಾಗೆ ಇರ್ಬೇಕು. ಯಾತನ ಉಚ್ಚ ಪಚ್ಚೆ ಮಾಡಂಗಾತು ಅಂತ ಅಂದ್ರೆ ನನ್ನನ್ನು ಹೇಳಿ ನನ್ನ ಆಸೆ ಕರ್ಕೊಂಬಂದು ಹೋಗ್ಬೇಕು. ಒಬ್ಬೊಬ್ರೆ ಆಸೆಗೆ ಬರೋದು ಅದ್ಯಾತು ಮಾಡ್ಬೇಡ್ರಿ. ಇಲ್ಲ ಆಚೆಗೆ ಗೌಡ್ರು ಆ, ಬೆಂಕಿ ಇಕ್ಕದ್ ಮಾಡಿದಾರೆ, ಸುತ್ತ ಕೂಕೊಂಡು ಬೆಂಕಿ ಕಾಸ್ಕೊಳ್ರಿ, ಸುಳಿ ಕಾಸ್ಕೊಳ್ರಿ. ಹ್ಮ್ ನಾನಂದ್ರ ಓಟ ಆ ಕಡಿಕೆ ರಾಗಿ ಹೊಲ್ದಾಗೆಲ್ಲ ಒಂದ್ಸತಿ ನಾನು ನೋಡ್ಕೊಂಡ್ ಬರ್ತೀನಿ. ಇಲ್ಲೇ ಕೂಕೊಂಡಿರ್ಬೇಕು, ಎತ್ಲ ಹೋಗ್ಬೇಡ್ರಿ.
ಹ್ಮ್ ಸರಿ ಕಂತ, ನಾ ಎತ್ಲು ಹೋಗಲ್ಲ. ಅರೆ ಮಂಜುನು ಅಣ್ಣ, ಈ ಸವಂಡ್ಗೆ ಈ ಕತ್ಲದ ಒಳಗೆ ನೋಡ್ಬಿಟ್ರೆ ಫುಲ್ ಭಯ ಆಗಿ ಆಗ್ತೈತೆ ನಮ್ದಿಗೆ. ನಂಗೆ ನಾನು ನನ್ನ ಮಗನೇ. ಏ ಬಾರಪ್ಪ ಸರ್, ನಾನಿರ್ಬೇಕಾದ್ರೆ ಯಾಕೆ ಅದ್ರ ಕಮ್ಚ ನೀನ? ನಡೀರಿ ನಡೀರಿ, ಅಲ್ಲಿ ಆಚೆಗೆ ಹಾಕಿ ಹಾಕ್ಯವ್ರಲ್ಲ, ಅದ್ರ ಸುತ್ತ ಕುಕಮನ ಬೆಂಕಿ ಕಾಸ್ಕಮನ ಸುಳ ಹಾಕೈತಿಲ್ಲ ಅಂದ್ರೆ. ಸುಳಿಗೂ ಬೆಂಕಿಗೂ ಏನ್ ಬೆಚ್ಚಗಾಗ್ತೈತೆ ಅದೇನ ಲೋಕಿ? ಉಕಣ ಉಕಣ ಮಂಜ, ಚೆನ್ನಾಗೈತಿ ನೋಡಿದ್ಲಿ ಕಡ್ಲೆ ಗಿಡ. ಹೆಂಗ ಈ ಸುಳಿಗೆ ಕಡ್ಲೆಕಾಯಿ ಸುಟ್ಕೊಂಡು ತಿಮ್ಮನ ಚೆನ್ನಾಗಿರ್ತೈತಲ್ವೇ? ಉಕಣ ಉಕಣ ಮಂಜ, ಸುಡ ಸುಡ ತಿಮ್ಮನ. ಲೋ ಮಂಜ, ಯಾವ್ದಲ್ಲ ಅದ್ ಸೌಂಡು ಹಿಂಗ್ ಕೂಗ್ತೈತೆ? ಲೋ ಲೋಕಿ, ತಾಳ್ ಗಿಳ ಬಂದವೇನ್ರ ಕಂಡ್ರ ಓಡ್ರ ಗುಡ್ಲಾಳಿಕೆ.